ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಸರ್, ನಮಸ್ತೆ.
ನಮಸ್ಕಾರ ಅಣ್ಣ, ಇದೊಂದು ದೋಸ್ತ್ ಗಾಡಿ ಕಳಿಸ್ಕೊಡ್ತಿರಲ್ಲ?
ದೋಸ್ತ ಅಲ್ಲ ಅಣ್ಣ, ಅದು ಅಶೋಕ್ ಲೇಲ್ಯಾಂಡ್ ಕಳಿಸಿದ್ದು. ಹಾಂ, ದೋಸ್ತ.
ಅದೇ ದೋಸ್ತನೇ?
ಹಾಂ ಹಾಂ ಅಣ್ಣ.
ಅಶೋಕ್ ಲೇಲ್ಯಾಂಡ್ ದೋಸ್ತನೇ ಇದು?
ಹಾಂ ಅಣ್ಣ.
ಮಾಡಲ್ ಎಷ್ಟಿದೆ?
ಮಾಡಲ್ 14 ಅಣ್ಣ.
ಓನರ್ ಎಷ್ಟಾಗಿದ್ದಾರೆ?
ಓನರು ಐದನೇ ಓನರ್ ಅಣ್ಣ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಡಾಕ್ಯುಮೆಂಟ್ಸ್ ಎಲ್ಲ ಫ್ರೆಶ್ ಇದೆ ಅಣ್ಣ, ಒಂದು ಫ್ರೆಶ್.
ಫ್ರೆಶ್ ಆಗಿ ಮಾಡಿಸಿದ್ದೀರಾ?
ಹಾಂ.
ಲೋನ್ ಏನಾರು ಆಯ್ತಾ ಗಾಡಿ?
ಲೋನ್ ಐತೆ ಅಣ್ಣ, ಅದೆಲ್ಲ ಕ್ಲಿಯರೆನ್ಸ್ ಮಾಡಿಕೊಡ್ತೀವಿ ಅಣ್ಣ.
ಕ್ಲಿಯರ್ ಮಾಡಿಕೊಡ್ತೀರಾ?
ಹಾಂ ಅಣ್ಣ.
ಗಾಡಿ ರನ್ನಿಂಗ್ ಆಗಿರೋದು ಎಷ್ಟಿದೆ?
ಗಾಡಿ ರನ್ನಿಂಗು 2 ಲಕ್ಷ ಚಿಲ್ಲರೆ ಆಗೈತೆ ಅಣ್ಣ.
ಎರಡು ಚಿಲ್ಲರೆ ಹೊಡಿದೆಯಾ?
ಹಾಂ.
ಇಂಜಿನ್ ಕಂಡೀಷನ್ ಗಾಡಿದು?
ಇಂಜಿನ್ ಕಂಡೀಷನ್ ಗುಡ್ ಕಂಡೀಷನ್ ಇದೆ ಅಣ್ಣ. ಬೇಕಾದ್ರೆ 100-200 ಕಿಲೋಮೀಟ್ರ್ ಹೊಡೆದು ತೊಗೊಂಡ್ಲಿ ಅವ್ರು.
ಟೈರ್ಗಳು?
ಟೈರು ಮುಂದ್ಗಡೆವು 90% ಇದ್ದಾವೆ.
ಹಾಂ.
ಹಿಂದ್ಗಡೆ ಒಂದು 60% ಇದಾವೆ.
ಇದು ಯಾವುದು ದೋಸ್ತಲ್ಲಿ, ಪ್ಲಸ್ LS?
Dost LS sir.
ಎಲ್ಲಿನೇ LS?
LS.
LS power steering ಬರ್ತದಾ?
ಎಲ್ಲ ಸಾದಾ ಸ್ಟೇರಿಂಗ್ ಸರ್.
ನಾರ್ಮಲ್?
ನಾರ್ಮಲ್.
ಮುಂದ್ಗಡೆ ಕಟ್ಟ ಬರ್ತದ, ಸಸ್ಪೆನ್ಷನ್ ಇದು?
ಮುಂದ್ಗಡೆ ಬ್ಲೇಡ್ ಸರ್.
ಬ್ಲೇಡ್ ಬರ್ತದಾ?
ಹಾಂ ಸರ್.
ಓಕೆ ಓಕೆ ಗಾಡಿ ಏನು ಚೆನ್ನಾಗಿದೆ, ತೊಟ್ಟಿ ಎಲ್ಲ ಚೆನ್ನಾಗಿದೆ ಹಿಂದ್ಗಡೆ?
ಗಾಡಿ ತೊಟ್ಟಿ ಗಿಟ್ಟಿ ಎಲ್ಲ ಚೆನ್ನಾಗಿದೆ ಸರ್. ಅದು ಒಂದು ಟಿಂಕ್ರಿಂಗ್ ಕೆಲಸ ಇದೆ. ಬೇಕಾದ್ರೆ ಅವರು ಬಂದವರು ಮಾಡಿಸ್ಕೊಡಂದ್ರೆ ನಾವೇ ಮಾಡಿಸ್ಕೊಡ್ತೀವಿ.
ಹಾಂ ಹಾಂ
ಇಲ್ಲಪ್ಪ, ನಾವು ಮಾಡ್ಸ್ಕೊಂತೀವಿ, ಆ ಅಮೌಂಟ್ ಎಷ್ಟಾಗುತ್ತೆ ಅಂತ ಕೇಳಿದರೆ ಅದು ಬಿಟ್ಟು ಕೊಡ್ತೀವಿ.
ಅದು ಬಿಟ್ಟು ಕೊಡ್ತೀರಾ?
ಹಾಂ.
ಓಕೆ ಓಕೆ ರೀಪೇಂಟ್ ಆಗಿದೆ ಗಾಡಿ?
ಆಯ್ತು. ರೀಪೇಂಟ್ ಏನಾಗಿಲ್ಲ ಸರ್. ರಿಪೇಂಟ್ ಮಾಡಿಸೋದು, ರೀಪೇಂಟ್ ಮಾಡಿಸ್ಬೇಕು ಸರ್.
ಹ್ಞೂ ಹ್ಞೂ ಎಲ್ಲಿ ಬರ್ತದೆ ಗಾಡಿ ಲೊಕೇಶನ್?
ಗಾಡಿ ಶಿಕಾರಿಪುರ ತಾಲೂಕು ಬರುತ್ತೆ ಸರ್.
ಶಿಕಾರಿಪುರ.
ಶಿವಮೊಗ್ಗ ಡಿಸ್ಟಿಕ್, ಶಿಕಾರಿಪುರ ತಾಲೂಕು.
ಹ್ಞೂ, ಇದು ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ರೆ ಗಾಡಿಗೆ?
ಸರ್?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ರ ಅಂದ್ರೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಸರ್. ಮ್ಯೂಸಿಕ್ ಎಲ್ಲ ಇದು ಮಾಡಿಸಿದ್ದೀನಿ, ಸಿಸ್ಟಮ್ ಎಲ್ಲ. ಅವೆಲ್ಲ ಎಕ್ಸ್ಟ್ರಾ ಮಾಡಿಸಿದ್ದೀನಿ.
ಹೌದಾ?
ಹಾಂ.
ಎಲ್ಲೈತೆ ಲೊಕೇಶನ್, ಶಿಕಾರಿಪುರನ?
ಶಿಕಾರಿಪುರದಿಂದ ಒಂದು 20 ಕಿಲೋಮೀಟರ್ ಆಗುತ್ತೆ ಸರ್ ಹಳ್ಳಿ.
ಹ್ಞೂ, ಎಷ್ಟು ಹೇಳ್ತೀರಾ ರೇಟ್ ಇದಕ್ಕೆ?
3.5 ಹೇಳ್ತೀನಿ ಸರ್.
3.5 ಹೇಳ್ತಿದ್ದೀರಾ?
ಹಾಂ ಸರ್.
ಫೈನಲ್ ಎಷ್ಟು ಕೊಡ್ತೀರಾ ನೀವು?
ಫೈನಲ್ ಒಂದು 10-15 ಸಾವಿರ ಬಿಟ್ಟು ಕೊಡ್ಬೋದು ಸರ್ ಅಷ್ಟು.
ಒಂದು 10-15,000 ಚಿಕ್ಕ ಮಾಡ್ತೀರಾ?
ಹಾಂ ಹಾಂ.
3.5ರಲ್ಲಿ?
ಹಾಂ ಸರ್.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಆಯ್ತು sir.
Thank you.